ಅವರು ಸನ್ನಿಧಿ ಸ್ಥಾನದಲ್ಲಿ 48 ದಿನದ ಪರ್ಯಂತರವಾಗಿ ಒಂದು ವ್ರತವನ್ನು ನಿಯಮವನ್ನು ಮಾಡಿಕೊಂಡು ತಮ್ಮ ಆತ್ಮ ಕಲ್ಯಾಣ ಉದ್ಧಾರಕ್ಕಾಗಿ 12ನೇ ತಿಂಗಳಲ್ಲಿ ಬರ್ತಕ್ಕಂಥ ವೃತದಲ್ಲಿ ಒಂದು 1.5 ತಿಂಗಳ ಪರ್ಯಂತರವಾಗಿ ಮನುಷ್ಯನ ಆಂದೋಲನ, ಮನುಷ್ಯನ ಚಿಂತನೆಗಳನ್ನು, ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಆಹಾರ ವೃದ್ಧಿಗಳನ್ನು ಕಳೆದು ಏ ಸ್ವಾಮಿ ಅಯ್ಯಪ್ಪ ಅನ್ನುವಂಥ ನಾಮದಿಂದ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಗುತ್ತಾ ನಿನ್ನ ಶರಣಾಗಿ ನನ್ನ ಅಜ್ಞಾನ ಅಂಧಕಾರಣ ಕಳೆದು ನನ್ನ ಬುದ್ಧಿಯಲ್ಲಿ ಸುಜ್ಞಾನವನ್ನು ತುಂಬಿ ನನ್ನ ಜೀವನವನ್ನು ಕಲ್ಯಾಣ ಮಾಡು ಅಯ್ಯಪ್ಪ ಅಂತೇಳಿ ಅಯ್ಯಪ್ಪ ಮಹಾರಾಧಾರಿಗಳಾದಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ತಿಳಿಸುತ್ತಾ, ಏನು ಬಿಡ್ರಂತ ಚಪ್ಪಾಳಿಗೆ ಬಿಡಿದ್ರೆ ಏನು ಸಭಾಷ್ ಅಂತ ಬಡಿದ್ರೆ? ಗೊತ್ತಾಗಲಿಲ್ಲ ಚಪ್ಪಾಳಿ ಬಡ್ದದ್ದು.
ಅಲಂಕಾರ.
ಇರಲಿ, ಶರಣು ಅಂದ್ರೆ ನಮಸ್ಕಾರ ಮಾಡಬೇಕು. ಚಪ್ಪಾಳಿಗೆ ಯಾವಾಗ ಬೇಕು? ಖುಷಿ ಆದಾಗ ಚಪ್ಪಾಳೆ ಬಡಿಬೇಕು. ಖುಷಿ ಅನಿಸ್ತತ್ತಲ್ಲ ಮಾತು ಕೇಳಿ ನಾವು ಚಪ್ಪಾಳೆ ಬಡಿದು. ಶರಣು ಅಂದ್ರೆ ಎರಡು ಕರಗಳನ್ನು ಜೋಡಿ ಶರಣಾರ್ಥಿಗಳು ತಿಳಿಸೋದು ನಮ್ಮ ಆರ್ಯ ಅಂತ ಹೇಳಿ ನಮ್ಮ ಹಿಂದೂ ಸಂಪ್ರದಾಯ ಅನುಸಾರವಾಗಿ ಬಂದಂಥದ್ದು. ಅವರು ಸನ್ನಿಧಿ ಸ್ಥಾನದಲ್ಲಿ 48 ದಿನದ ಪರ್ಯಂತರವಾಗಿ ಒಂದು ವ್ರತವನ್ನು ನಿಯಮವನ್ನು ಮಾಡಿಕೊಂಡು ತಮ್ಮ ಆತ್ಮ ಕಲ್ಯಾಣ ಉದ್ಧಾರಕ್ಕಾಗಿ 12ನೇ ತಿಂಗಳಲ್ಲಿ ಬರ್ತಕ್ಕಂಥ ವೃತದಲ್ಲಿ ಒಂದು 1.5 ತಿಂಗಳ ಪರ್ಯಂತರವಾಗಿ ಮನುಷ್ಯನ ಆಂದೋಲನ, ಮನುಷ್ಯನ ಚಿಂತನೆಗಳನ್ನು, ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಆಹಾರ ವೃದ್ಧಿಗಳನ್ನು ಕಳೆದು ಏ ಸ್ವಾಮಿ ಅಯ್ಯಪ್ಪ ಅನ್ನುವಂಥ ನಾಮದಿಂದ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಗುತ್ತಾ ನಿನ್ನ ಶರಣಾಗಿ ನನ್ನ ಅಜ್ಞಾನ ಅಂಧಕಾರಣ ಕಳೆದು ನನ್ನ ಬುದ್ಧಿಯಲ್ಲಿ ಸುಜ್ಞಾನವನ್ನು ತುಂಬಿ ನನ್ನ ಜೀವನವನ್ನು ಕಲ್ಯಾಣ ಮಾಡು ಅಯ್ಯಪ್ಪ ಅಂತೇಳಿ ಅಯ್ಯಪ್ಪ ಮಹಾರಾಧಾರಿಗಳಾದಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ತಿಳಿಸುತ್ತಾ, ಏನು ಬಿಡ್ರಂತ ಚಪ್ಪಾಳಿಗೆ ಬಿಡಿದ್ರೆ ಏನು ಸಭಾಷ್ ಅಂತ ಬಡಿದ್ರೆ?
ಗೊತ್ತಾಗಲಿಲ್ಲ ಚಪ್ಪಾಳೆ ಬಡ್ದದ್ದು. ಇರ್ಲಿ, ಶರಣು ಅಂದ್ರ ನಮಸ್ಕಾರ ಮಾಡಬೇಕು. ಚಪ್ಪಾಳೆಗೆ ಯಾವಾಗ ಬೇಕು? ಖುಷಿ ಆದಾಗ ಚಪ್ಪಾಳೆ ಬಡಿಬೇಕು. ಖುಷಿ ಅನಿಸ್ತತ್ತಲ್ಲ ಮಾತು ಕೇಳಿ, ಅವ ಚಪ್ಪಾಳೆ ಬಡಿದು. ಶರಣು ಅಂದ್ರೆ ಎರಡು ಕರಗಳನ್ನು ಜೋಡಿ ಶರಣಾರ್ಥಿಯನ್ನು ತಿಳಿಸೋದು ನಮ್ಮ ಆರ್ಯ ಅಂತೇಳಿ ನಮ್ಮ ಹಿಂದೂ ಸಂಪ್ರದಾಯ ಅನುಸಾರವಾಗಿ ಬಂದಂಥದ್ದು.